ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಬಗ್ಗೆ ಕವಿ ಪರಿಚಯನ ನೋಡಿದ್ವಿ. ಹಾಗಾದರೆ ಇವತ್ತು ವಿ ಕೃ ಗೋಕಾಕ್ ಅವರ ಕವಿ ಪರಿಚಯವನ್ನು ನೋಡೋಣ. ಮೊದಲನೆಯದಾಗಿ ಅವರದೊಂದು ಸಣ್ಣ ಕಿರು ಪರಿಚಯನ ಮಾಡ್ಕೊಂಡ್ಬಿಡೋಣ. ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್ ಅವರು. ಜನನ ಹತ್ತು ಎಂಟು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಜನನವಾಯಿತು. ಸ್ಥಳ ಧಾರವಾಡ ಜಿಲ್ಲೆಯ ಧಾರವಾಡ ಜಿಲ್ಲೆಯ ಸವಣೂರು ಸವಣೂರಿನಲ್ಲಿ ಇವರ ಜನನವಾಯಿತು. ಪ್ರಥಮ ಕೃತಿ ಕಲೋಪಾಸಕ, ಇದು ಇವರ ಪ್ರಥಮ ಕೃತಿಯಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದ ಕೃತಿ ದ್ಯಾವ ಪೃಥ್ವಿ. ಈ ಒಂದು ಮಹಾಕಾವ್ಯಕ್ಕೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತ್ತು. ಹಾಗೂ ಜ್ಞಾನಪೀಠ ಪ್ರಶಸ್ತಿ ಬಂದ ಮಹಾಕಾವ್ಯ ಭಾರತ ಸಿಂಧು ರಶ್ಮಿ. ಈ ಒಂದು ಕೃತಿಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಹಾಗೂ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ಸಲ್ಲಿಸಿದ್ದಾರೆ. ಹಾಗಾದರೆ ಇವರ ಮರಣ ಇಪ್ಪತ್ತೆಂಟು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮರಣವನ್ನು ಹೊಂದಿದರು. ಹಾಗಾದರೆ ನೋಡಿದ್ರಲ್ಲ, ವಿ ಕೃ ಗೋಕಾಕ್ ಅವರ ಸಣ್ಣದೊಂದು ಕಿರುಪರಿಚಯನ ಮಾಡ್ಕೊಂಡ್ವಿ. ಈಗ ಅವರ ಬಾಲ್ಯ ಹಾಗೂ ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ವಿ ಕೃ ಗೋಕಾಕ್ ಅವರ ಪೂರ್ವಜರು ಬೆಳಗಾವಿ ಜಿಲ್ಲೆಯ ಗೋಕಾಕದವರು. ಕೆಲವು ಸಾಂಸಾರಿಕ ಕಾರಣಗಳಿಂದ ಗೋಕಾಕನ್ನು ಬಿಟ್ಟು ಧಾರವಾಡದ ಸವಣೂರಿಗೆ ಬಂದು ನೆಲೆಸಿದರು. ಇವರ ತಂದೆ ಕೃಷ್ಣರಾವ್ ಪ್ರಖ್ಯಾತ ಜ್ಯೋತಿಷಿಗಳು. ಇವರ ತಾತನವರು ಸ್ವಯಂ ಉಪಾಧ್ಯಾಯರಾಗಿದ್ದರಿಂದ ಗೋಕಾಕರ ವಿದ್ಯಾಭ್ಯಾಸವೆಲ್ಲ ಸವಣೂರಿನಲ್ಲೇ ಯಶಸ್ವಿಯಾಗಿ ಆಯಿತು. ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡು ಎಂಬಂತೆ ಅವರು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗನಿಂದಲೇ ಕವಿತೆಗಳನ್ನು ಬರೆಯಲು ಪ್ರಾರಂಭಿಸಿದರು.
ಗಳಗನಾಥರ ಸಾಹಿತ್ಯದ ಪರಿಣಾಮ ಇವರ ಮೇಲೆ ಅಗಾಧವಾಗಿತ್ತು. ಮುಂದೆ ಧಾರವಾಡದಲ್ಲಿ ಬೇಂದ್ರೆಯವರ ಸಂಪರ್ಕ, ಸಾಹಿತಿಗಳ ಸಹವಾಸದ ಪ್ರೇರಣೆ, ಸ್ಫೂರ್ತಿಗಳಿಂದಾಗಿ ಸಾಹಿತ್ಯದ ಮಾರ್ಗ ಕಂಡುಕೊಂಡರು. ಇಂಗ್ಲಿಶಿನಲ್ಲಿ ಎಂಎ ಪದವಿ ಪಡೆದ ಅವರು ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಮುಂದೆ ಸಾಂಗ್ಲಿಯ ವಿಲ್ಲಂಗಡನ್ ಕಾಲೇಜಿನಲ್ಲಿ ಪ್ರಿನ್ಸಿಪಲರಾಗಿ ಸೇವೆಯನ್ನು ಸಲ್ಲಿಸಿದರು. ಹಾಗಾದರೆ ಈಗ ವಿ ಕೃ ಗೋಕಾಕ್ ಅವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ನೋಡ್ಕೊಂಬರೋಣ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೆಲಸಕ್ಕೆ ಸೇರಿದರು. ಹಾಗೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಅಂದಿನ ಬಡೋದಾ ನಗರಕ್ಕೆ ಹೋಗಿ ಅಲ್ಲಿ ಕಾಲೇಜೊಂದರನ್ನು ಕಟ್ಟಿ ಬೆಳೆಸಿ ಅದರ ಸ್ಥಾಪಕ ಪ್ರಾಚಾರ್ಯಕರೆಂದು ಹೆಸರು ಗಳಿಸಿದರು. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತೆಂಟರವರೆಗೆ ಕರ್ನಾಟಕ ಕಾಲೇಜಿನ ಪ್ರಿನ್ಸಿಪಲರಾಗಿ ಸೇವೆಯನ್ನು ಸಲ್ಲಿಸಿದರು. ಹಾಗೆಯೇ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತಾರರವರೆಗೆ ಹೈದರಾಬಾದಿನ Central Institute of English Studies ಸಂಸ್ಥೆಯ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರವರೆಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಕೆಲ ಕಾಲದವರೆಗೂ ಸಿಮ್ಲಾದಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ಸ್ಟಡೀಸ್ ಸಂಸ್ಥೆಯ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿಯ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ ಇವರು ಸೇವೆ ಸಲ್ಲಿಸ್ತಾರೆ. ಶ್ರೀ ಸಾಯಿ ಬಾಬಾ ಅವರಿಗೂ ಇವರಿಗೂ ಆತ್ಮ ಸಂಬಂಧ ಬೆಳೆದು ಸಾಯಿ ಸಂಸ್ಥೆಯ ಉಪಕುಲಪತಿಗಳಾಗಿ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ನೋಡಿದ್ರಲ್ಲ, ಇವಿಷ್ಟು ವಿ ಕೃ ಗೋಕಾಕ್ ಅವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳಾಗಿವೆ. ಹಾಗಾದರೆ ಮುಂದೆ ನೋಡೋಣ. ಸುಮಾರು ಐವತ್ತು ವರುಷಗಳವರೆಗೆ ನಡೆದ ಇವರ ಸಾಹಿತ್ಯ ಕೃತಿಯಿಂದಾಗಿ ಕನ್ನಡದಲ್ಲಿ ಸುಮಾರು ಅರವತ್ತು ಕೃತಿಗಳನ್ನು ಹಾಗೂ ಇಂಗ್ಲಿಶಿನಲ್ಲಿ ಸುಮಾರು ಇಪ್ಪತ್ತೈದು ಕೃತಿಗಳನ್ನು ಸಾಹಿತ್ಯಕ್ಕೆ ಲೋಕಾರ್ಪಿಸುತ್ತಾರೆ. ವಿನಾಯಕ ಕೃಷ್ಣ ಗೋಕಾಕರ ಪ್ರಥಮ ಕೃತಿ ಕಲೋಪಾಸಕ್ ಎಂಬ ಕವನ ಸಂಕಲನ ಇದು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ರಚಿತವಾಯಿತು. ಆನಂತರ ಇಜ್ಜೋಡು ಎಂಬ ಕಾದಂಬರಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪ್ರಕಟಿಸಿದ ನವ್ಯ ಕವಿತೆಗಳು ಕಾವ್ಯಕ್ಷೇತ್ರದಲ್ಲಿ ಕ್ರಾಂತಿಕಾರದ ಬದಲಾವಣೆಗೆ ನಾಂದಿ ಹಾಡಿತು. ನಮ್ಮ ಕವಿತೆಗಳು, ದ್ಯಾವ ಪೃಥ್ವಿ, ಇಂದಿಲ್ಲ ನಾಳೆ, ತ್ರಿಶಂಕುವಿನ ಪ್ರಜ್ಞಾಪ್ರಭಾತ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ರಚಿಸಿದ ಮಹಾಕಾವ್ಯಗಳು ಹಾಗೂ ಭಾರತ ಸಿಂಧುರಶ್ಮಿಯು ವಿನಾಯಕ ವಾಗ್ಮೇಯ ಟ್ರಸ್ಟ್ನಿಂದ ಪ್ರಕಟವಾದವು.
ಹಾಗೆ ಭಾರತೀಯ ವಿದ್ಯಾಭವನದ ರಾಜಾಜಿ ಪ್ರಶಸ್ತಿ ಸಹ ಇವರಿಗೆ ದೊರೆಯಿತು. ಇವರ ಸಮುದ್ರ ಗೀತೆಗಳು ಕಾವ್ಯ ರಚನಾ ಸಾಮರ್ಥ್ಯವನ್ನು ಎತ್ತಿ ತೋರಿಸುವ ಕೃತಿ ಎಂದರೆ ತಪ್ಪಾಗಲಾರದು. ನೋಡೋಣ ಈಗ ಇವರಿಗೆ ಬಂದ ಎರಡು ಮುಖ್ಯ ಪ್ರಶಸ್ತಿಗಳು. ನಾವಾಗಲೇ ಇವರ ಕಿರು ಪರಿಚಯದಲ್ಲಿ ನೋಡಿದ ಹಾಗೆ ದ್ಯಾವ ಪೃಥ್ವಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತ್ತು ಮತ್ತು ಭಾರತ ಸಿಂಧು ರಶ್ಮಿ ಮಹಾಕಾವ್ಯಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ತೆಗೆದುಕೊಂಡರು. ಮುಂದೆ ಇಂಗ್ಲೆಂಡ್, ಅಮೆರಿಕ, ಆಫ್ರಿಕಾ, ಬೆಲ್ಜಿಯಂ, ಜಪಾನ್ಗಳಲ್ಲಿ ಜರುಗಿದ ಸಾಹಿತ್ಯ ಸಮ್ಮೇಳನಗಳಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿ ಕರ್ನಾಟಕಕ್ಕೂ ಮತ್ತು ಭಾರತಕ್ಕೂ ಕೀರ್ತಿಯನ್ನು ತಂದ ಶ್ರೇಯಸ್ಸು ಇವರದಾಗಿದೆ. ಹಾಗೆಯೇ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಭಾರತ ಸರ್ಕಾರವು ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ವಿ ಕೃ ಗೋಕಾಕ್ ಅವರ ಕಿರು ಪರಿಚಯ ಹಾಗೂ ಅವರಿಗೆ ಬಂದ ಪ್ರಶಸ್ತಿಗಳು ಹಾಗೂ ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಂಡ್ವಿ. ಇಷ್ಟೇ ಅಲ್ಲದೆ ಮುಂದಿನ ತರಗತಿಯಲ್ಲಿ ಅವರು ಕೆಲವೊಂದು ಸಾಧನೆಗಳನ್ನು ಮಾಡಿದ್ದಾರೆ, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಅವರು ಅವು ಅವರು ಬರೆದ ಕೆಲವು ಮಿನಿ ಕವನಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನೋಡೋಣ. ಅಲ್ಲಿ ತನಕ ವಿಡಿಯೋನ ವಾಚ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.